ಮಾಡೋದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮ ಮುಂದುವರ್ಸೋದಂತ ಎಲ್ಲರೂ ಹೇಳಕ್ ಬಂದಿರಿ. ಬೀದಿ ವ್ಯಾಪಾರಸ್ಥರ ಗಜಾನನ ಒಂದು ಪ್ರತಿಷ್ಠಾಪನೆಯ ಗಣೇಶ 600 ರೂಪಾಯಿ, ಶಿವಾನಂದ 1501 ರೂಪಾಯಿ.
ಈಗ ಪುಟ ನೀನು ಎಲ್ರು ವೀಕ್ಷಣೆ ಮಾಡ್ರಿ ತಮ್ಮ.
ಬಾರ್ ಮಾಮ.
ಇದ್ರೊಳಗ ಅಲಗಾಡಿಸಿ ನಿನ್ಗೆ ಯಾವ್ದು ಬೇಕು ಒಂದ್ ಚೀಟಿ ತಪ್ಪ ತಗೋಪ, ನೋಡಬಾರ್ದ ನೀ ಕಣ್ಣು ತಲೆ ಮೇಲೆ ಎತ್ತ ಒಂದ್ ತಗೋ.
3 ನಂಬರ್,
ಹಾ, ಈಗ 3 ನಂಬರ್ ತಡಿ ತಡಿ ತಡಿ.
ಏ ಇವ್ರ ನಿಂದರ್ರಿ ಸೀದಾ ನೀವು. ಏ ನೀವು ಸೀದಾ ನಿಂದರ್ರಿ, ಇಲ್ಲ ನೀವು ಈ ಕಡೆ ಸರ್ದ ಬಿಡ್ರಿ ಈ ಕಡೆ.
ಈಗ 40, 1140, 3 ನಂಬರ್ ಅಂದ್ರೆ ಬೆಳ್ಳಿ ಚೈನ್ ಇಲ್ಲಿ ಅವರಿಗೆ ದಕ್ಕಿದೆ. ಈ ನಂಬರ್ ಯಾರ್ದಪ್ಪ? 1140 ರೂಪಾಯಿ, 40.
20 ನಂಬರ್,
ಸಮಾಧಾನಕರ ಬಹುಮಾನ.
ಬಿಡ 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 ಸರಿ, ಎದ್ ನಿಂದ್ರಿ.
ಈಗ 11 11 11 11 11 11 11 11 11
1100 ಇದೆ.
ಬಹುಮಾನ. ಬೋಲೋ ಗಜಾನನ ಮಹಾರಾಜ್ ಕಿ, ಬೋಲೋ ಗಜಾನನ ಮಹಾರಾಜ್ ಕಿ.
ಕೆಂಗಾರ್ ಒಂದ್ ಸವಾಲ್ 1501 ರೂಪಾಯಿ. ಶಿವಾನಂದ್ ಕೆಂಗಾರ್ 2 ಸವಾಲ್ 1501 ರೂಪಾಯಿ. 3 ಸವಾಲ್ ಶಿವಾನಂದ್ ಅವರು ಅವರು ಪಡ್ಕೊಂಡಿದ್ದಾರೆ. ಅವರಿಗೆ ನಮ್ಮ ಕಮಿಟಿ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಅವರಿಗೆ ಕೊಡ್ತಾ ಇದ್ದಾರೆ. ಬೋಲೋ ಗಜಾನನ ಮಹಾರಾಜ್ ಕಿ, ಬೋಲೋ ಗಜಾನನ ಮಹಾರಾಜ್ ಕಿ. ಈ ನೆನಪನ್ನ ಬರುವ ವರ್ಷ ದೇವರು ಗಣಪತಿ ಅವರಿಗೆ ಹೆಚ್ಚಿನ ಒಂದು ಹಿಂಗೊಳ್ರಿ
ಇಲ್ಲಿ ನೋಡ್ರಿ,
ಜೈ ಬೋಲೋ ಗಜಾನನ ಮಹಾರಾಜ್ ಕಿ.
ನಾವು ಸ್ವಲ್ಪ ಸರ್ರಿ ಗೌಡ್ರ, ಸರಿ ಸರಿ, ಭಾಷೆ ಕಾಣವಲ್ಲ.
ಅದರಿ ಅದಲ್ಲ ಅದಲ್ಲ, ಅದೃಷ್ಟದ ಸಂಕೇತ ಅಂತ ಭಾವಿಸುತ್ತಾ ನಾವು ಈ ಒಂದು ಅದೃಷ್ಟವನ್ನು ಅವರಿಗೆ ನೀಡ್ತಾ ಇದ್ದೀವಿ.
ಐಶ್ವರ್ಯ ನೀಡ್ಲಿ ಅಂತೇಳಿ ನಮ್ಮ ಸಂಘಟನೆ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಿ ಈ ಒಂದು ಅಂತರ್ಗಾಯವನ್ನ ಕೊಡ್ತೀವಿ. ಈಗ 1251 ರೂಪಾಯಿ ಒಂದ್ ಸವಾಲ್, 1300 ರೂಪಾಯಿ ಕುತ್ತಿಗೆ ದೊಡಮನಿ, 1401 ರೂಪಾಯಿ ಮುಸ್ತಫಾ, 1500 ರೂಪಾಯಿ ಶೋಕತ್. ವಿಶೇಷವಾಗಿ ನಮ್ಮ ಸಂಘಟನೆಯಿಂದ ಅವರಿಗೆ ಧನ್ಯವಾದಗಳನ್ನು ಹೇಳಿ ವರ್ಷ.
ಕೊಡ್ರಿ ಕೊಡ್ರಿ ಕೊಡ್ರಿ. ಧನ್ಯವಾದಗಳು. ಬೆಳ್ಳಿ ಉಂಗುರ ಗಣಪದ 1000 ರೂಪಾಯಿಗೆ ಅವರಿಗೆ ನೀಡಲಾಗಿದೆ. ಈಗ ಅವರಿಗೆ ಅಂತರ್ಗಾಯನ್ನ ಕೊಡೋದ್ರ ಜೊತೆಗೆ ಅಭಿನಂದನೆಯನ್ನ ನಮ್ಮ ಕಮಿಟಿಯಿಂದ ಸಲ್ಲಿಸ್ತೀವಿ. ರಾಮಣ್ಣ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀವಿ. ತುಂಬಾ ತುಂಬಾ ಧನ್ಯವಾದಗಳು. ಬರುವಂತ ವರ್ಷ ಅವರಿಗೆ ಗಣೇಶ ಹೆಚ್ಚಿನ ಪ್ರಮಾಣ ಐತ್ರಿ. ರೈಟ್, ಹಾಕ್ ಹಾಕ್ ಇನ್ನು ಹಾಕ್, ಅಲ್ಲಿ ಹಾಕ ಅವಂಗ. ಧನ್ಯವಾದಗಳು. ಒಂದು ನಿಮಿಷ ತಗೋರಿ. ಸೋಳಂಕಿ ಅವರು ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀವಿ. ದೇವರು ಅವರಿಗೆ ಹೆಚ್ಚಿನ ಒಂದು ಐಶ್ವರ್ಯ ನೀಡ್ಲಿ ಗಣಪತಿ ಅಂತೇಳಿ ಕೇಳ್ಕೊಂತೀನಿ. ಧನ್ಯವಾದಗಳನ್ನ ತಿಳಿಸ್ತಾ ಬಿಟ್ಟ ಈಗ ಬರೋ ವರ್ಷದ ಮಟ್ಟ ದುಡ್ಡು.